Hi all, welcome back to the channel Anu's Lifestyle. ಇವತ್ತು ಸಂಡೇ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸಂಡೇ ಮಾರ್ನಿಂಗ್ ಮಾರ್ನಿಂಗಿಂದ ನಾನು ನಿಮ್ಮ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ಇವತ್ತು ಬೆಳಗ್ಗೆ ಒಂದು ಆಪಲ್ ತೊಗೊಂಬಂದಿದ್ವಿ. ಆಪಲ್ನ ಮಗು ಫಸ್ಟ್ ಟೈಮ್ ಅವಳಿಗೆ ಆ್ಯಪಲ್ ಪ್ಯೂರಿ ಮಾಡಿ ತಿನ್ಸೋಣ ಅಂತ ಯೋಚನೆ ಮಾಡಿಕೊಂಡು ಆ್ಯಪಲೆಲ್ಲ ಕಟ್ ಮಾಡಿ ಇಲ್ಲಿ ಸ್ಟೀಮ್ ಕುಕ್ ಮಾಡ್ಕೊಂಡಿದ್ದೀನಿ. ನೀರಲ್ಲಿ ಕುಕ್ ಮಾಡಿಕೊಂಡ್ರೆ ಅದರಲ್ಲಿರೋ ಅಂಥ ಏನಂತಾರೆ, ಅದರಲ್ಲಿರೋ ಶಕ್ತಿ ಆಗಲಿ ಅದರಲ್ಲಿರೋ ಪೋಷಕಾಂಶಗಳೆಲ್ಲ ನೀರಲ್ಲೇ ಬಿಟ್ಕೊಬಿಡುತ್ತಲ್ವ, ಹಂಗಾಗಿ ಸ್ಟೀಮ್ ಕುಕ್ ಮಾಡ್ಕೊಂಡಿದ್ದೀನಿ. ನಮ್ಮಮ್ಮ ಹೂವು ಬಿಡಿಸ್ಕೊಳ್ಳೋ ಹೂವು ಬಿಡಿಸ್ಕೊಂಬರೋಕೆ ಹೋಗಿದ್ರಾ, ಹಾಗಾಗಿ ಅಲ್ಲಿಂದ ಪಪ್ಪಾಯ ಹೂವು ಮತ್ತು ಹಸಿ ಕಡಲೆಕಾಯಿ ಹಸಿ ಕಡಲೆಕಾಯಿ ಎಲ್ಲ ತೊಗೊಂಬಂದಿದ್ರು. ಹಾಗಾಗಿ ಮತ್ತು ಇಲ್ಲಿ ಇದನ್ನು ನಮ್ಮ ಕಡೆ ಕಾಸಿ ಸೊಪ್ಪು ಅಂತಾರೆ ಮತ್ತು ಗಣಕೆ ಸೊಪ್ಪು ಅಂತ ಕರೀತಾರೆ. ಇದು ಸೊಪ್ಪು ನಿಮಗೇನಾದರೂ ಗೊತ್ತಿದ್ದರೆ ಇದನ್ನು ನಿಮ್ಮ ಕಡೆ ಏನಂತಾರೆ ಅಂತ ಕಮೆಂಟ್ ಮಾಡಿ ಹೇಳಿ. ಇದಕ್ಕೆ ಹಾಲು ಹಾಕಿ ಸಾಂಬಾರು ಮಾಡಿದ್ರೆ ಚೆನ್ನಾಗಿರುತ್ತೆ, ಅದರ್ವೈಸ್ ಪಲ್ಯ ಆದರೂ ಮಾಡ್ಕೊ ತಿನ್ ತಿನ್ಕೋಬೋದು. ಮತ್ತು ಇಲ್ಲಿ ಪಪ್ಪಾಯ ಇನ್ನೂ ಕಾಯಾಗಿತ್ತು, ಅದಕ್ಕೋಸ್ಕರ ಪೇಪರಲ್ಲಿ ಕ್ಲೀನಾಗಿ ಸುತ್ತಿಟ್ಟರೆ ಚೆನ್ನಾಗಿ ಹಣ್ಣಾಗುತ್ತಲ್ವ, ಹಾಗಾಗಿ ತಗೊಂಬಂದಿದ್ದು ಎರಡು ಪಪ್ಪಾಯನೂ ಸಹ ಈ ಥರ ನ್ಯೂಸ್ ಪೇಪರಲ್ಲಿಟ್ಟು ಕ್ಲೀನಾಗಿ ಸುತ್ತಾ ಇದ್ದೀನಿ. ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ಸುತ್ತಾ ಇದ್ದೀನಿ, ಹಾಗಾಗಿ ಕ್ಲೀನಾಗಿ ಸುತ್ತಿಲ್ಲ. ಆಮೇಲೆ ನಾನು ತೋರಿಸ್ತೀನಿ ಯಾವ ಥರ ಎತ್ತಿಟ್ಟಿದ್ದೀನಿ ಅಂತ. ಈ ಥರ ಕ್ಲೀನಾಗಿ ಸುತ್ತಿ ಒಂದು ಟೂ ಡೇಸ್ ಹಿಂಗೆ ಬಿಟ್ಬಿಟ್ರೆ ಕ್ಲೀನಾಗಿ ಚೆನ್ನಾಗಿ ಹಣ್ಣಾಗಿರುತ್ತೆ. ನಾನು ಹಣ್ಣಾಗಿ ಕಟ್ ಮಾಡೋವಾಗ ನಾನು ನಿಮ್ಗೆ ಮತ್ತೆ ತೋರಿಸ್ತೀನಿ. ಇಲ್ಲಿ ಆ್ಯಪಲ್ ಪ್ಯೂರಿ ಮಾಡ್ಕೊಂಬಂದ
ಹೆಂಗಮ್ಮ?
ಇವಳೊಂಥರ ನಂಗೆ ವಿಚಿತ್ರ ಮಗಳಂದರೆ ವಿಚಿತ್ರ ಮಗಳು ಹುಟ್ಬಿಟ್ಟವಳೆ. ಇವಾಗ ಸರಿ ತಿಂದಾಗೂ ಹಿಂಗೆ ಆಡ್ತಿದ್ಲು. ಇನ್ನು ಏನೇ ಆಗಲಿ ಮಗು ನೋಡ್ತಾಳಲ್ಲ ಅಂತ ಒಂಚೂರು ಬಾಯಿಗಿಟ್ರೆ ಸಾಕು, ಫುಲ್ಲು ವಾಮಿಟ್ ಮಾಡಿಬಿಡ್ತಾಳೆ. ಈ ಆ್ಯಪಲ್ ಪ್ಯೂರಿ ಸಹ ಹಂಗೆ ಮಾಡಿದ್ಲು. ಹಾಗಾಗಿ ನಾನು ಫುಲ್ಲು ತಿನ್ನಿಸಿಲ್ಲ, ಬಲವಂತ ಮಾಡಿ ಇನ್ನೇನು ತಿನ್ಸೋದು ಅಂದ್ಬಿಟ್ಟು ಅವಳು ವಾಕರ್ಸ್ಬಿಟ್ಲು ಅಂತ ಒಂದೆರಡು ಸ್ಪೂನ್ ಇಟ್ಟೆ ಬಲವಂತ ಮಾಡಿ ಅವಳು ವಾಂತಿ ಬರೋ ಥರ ಮಾಡಿಬಿಟ್ಲು. ಹಾಗಾಗಿ ಮತ್ತೆ ಕುಡ್ದಿರೋ ಹಾಲೆಲ್ಲ ವಾಂತಿ ಮಾಡಿಬಿಡ್ತಾಳೆ ಅಂತ ನಾನು ಮತ್ತೆ ಅವಳಿಗೆ ಬಲವಂತ ಮಾಡಿಲ್ಲ. ಬಿಡು, ಅವಳು ಇನ್ನು ರಾಗಿ ಸರಿ ತಿನ್ಕೊಂಡಿರಂಗಿದ್ರೆ ರಾಗಿ ಸರಿನೇ ತಿನ್ನಲಿ ಅಂತ. ನೋಡ್ಬೋದು ಹೆಂಗೈತೆ ಅಂತ, ಅದಕ್ಕೆ ಸುಮ್ಮನಾಗೋಗ್ಬಿಟ್ಟೆ. ಮತ್ತು ಟೈಮ್ ಆಗಿತ್ತು, ಹಾಗಾಗಿ ಮಕ್ಕಳಿಗೆ ದೋಸೆ ಹಾಕ್ಕೊಟ್ಬಿಡೋಣ, ನಮಗೆ ಪರವಾಗಿಲ್ಲ ಲೇಟ್ ಆದರೂ ಅಂದ್ಬಿಟ್ಟು. ನನ್ನ ತಂಗಿ ನೆನ್ನೆ ಬಂದಿದ್ಲಲ್ಲ, ಆವಾಗ ಏನಿದು ದೋಸೆ ಹಿಟ್ಟು ತೊಗೊಂಬಂದು ಕೊಟ್ಟಿದ್ಲು. ಅದಕ್ಕೆ ಅವಳಿಗೆ ಮಕ್ಕಳಿಗೆಲ್ಲ ಒಂದೊಂದು ಹಾಕ್ಕೊಟ್ಬಿಡೋಣ ಪುಟಾಣಿ ಪುಟಾಣಿದು ಅಂತ.
ಹ್ಮ್
ಒಂದು ಸ್ವಲ್ಪ ಅಟ್ರಾಕ್ಟಿವ್ ಆಗಿದ್ರೆ ಅವರು ತಿಂತಾರಲ್ವ. ಇನ್ನು ನನ್ನ ಪುಣ್ಯ ಅಂತೂ ಏನೇನೋ ಶೇಪ್ ಕೇಳ್ತಾ ಇರ್ತಾಳೆ, ಟೆಡಿ ಬೇರ್ ಅಂತೆ, ಹಾರ್ಟ್ ಅಂತೆ ಅಂತ. ನನಗೆ ಅದೆಲ್ಲ ಮಾಡೋಕ್ಕೆ ಬರಲ್ಲಮ್ಮ, ನಾನು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ರೌಂಡ್ ದೋಸೆ ಹಾಕ್ಬಿಟ್ಟು ಕೊಟ್ಟು, ಈ ಕಡೆ ನಾನು ಸರಿ ಹಸಿಟ್ಟು ಖಾಲಿಯಾಗಿತ್ತು. ಇನ್ನು ಮತ್ತೆ ಹಾಸ್ಪಿಟ್ಲಿಗೆಲ್ಲ ಹೋದರೆ ಸರಿ ಹಸಿಟ್ಟು ಮಾಡೋಕ್ಕಾಗಲ್ಲ ಬಂದು ಅಂದ್ಬಿಟ್ಟು ಇವಾಗಲೇ ಒಂದು ಬಾಕ್ಸ್ ತುಂಬ ಮಾಡಿಟ್ಕೊಳ್ಳೋಣ ಅಂತ. ಪಾಪ ನನ್ನ ತಂಗಿ ಬಂದು ಮಾಡಿಕೊಡ್ತೀನಿ ಅಂತ ಹೇಳಿದ್ಲು. ಅವಳು ಬಂದು ಇವಾಗ ಸುಧಾರಿಸ್ಕೊಂಡೆ ಸಾಕಾಗ್ತಾಳೆ. ಹಾಗಾಗಿ ಬೇಡ ಪರವಾಗಿಲ್ಲ ಅಂದ್ಬಿಟ್ಟು ನಾನು ಅವಳಿಗೆ ಹೇಳು ಇಲ್ಲ ನಾನೇ ಮಾಡ್ಕೊತೀನಿ ಅಂತ. ನಾನೇ ಮಾಡಿಕೊಂಡು ಇವಾಗ ಸರಿ ಸಹ ಮಾಡ್ಕೊಂಬಂದಿದ್ದೀನಿ.
ಹ್ಮ್
ನನ್ನ ಮಗಳಂತೂ ಏನು ಡ್ರಾಮಾ ಕಲ್ತ್ಬಿಟ್ಟವಳಂದರೆ ಅಷ್ಟು ಡ್ರಾಮಾ ಕಲ್ತ್ಬಿಟ್ಟವಳೆ.
ಏಯ್ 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 ಏಯ್
ಕಣ್ಣುಗಳು ನೋಡ್ರಿ ಅವಳು ಹೆಂಗೆ ಆಡಿಸ್ತಾಳಂತ. ಇವಾಗ ಇವಳಿಗೆ ಊಟ ಮಾಡಿಸ್ಬಿಟ್ರೆ ಪಾಪ ಮಗು ಹೊಟ್ಟೆ ಹಸ್ಕೊಂಡವಳೆ, ಟೈಮ್ ಆಯಿತು.
ವಾಟ್ಮಾ? ಓ
ಅವ್ರಿಗೆ ದೋಸೆ ಹಾಕ್ಕೊಟ್ಟೆ, ಅಷ್ಟರಲ್ಲಿ ಇವಳು ನಿದ್ದೆ ಮಾಡ್ತಾಯಿದ್ಲು. ಹಂಗಾಗಿ ಸರಿ ಹಸಿಟ್ಟು ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ಳೋ ಅಷ್ಟರಲ್ಲಿ ಎದ್ದು ಆಟ ಆಡ್ತಾಯಿದ್ಲು.
ಹ್ಮ್ ಹ್ಮ್
ಅದಕ್ಕೆ ಇವಾಗ ಹಂಗೆ ಸರಿ ಹಸಿಟ್ಟು ಮಾಡ್ಕೊಂಬಂದು ಇವಳಿಗೆ ಊಟ ಮಾಡಿಸ್ತಾಯಿದ್ದೀನಿ ಇವಾಗ.
ಹ್ಮ್
ನಾನು ಹೇಳಿದ್ನಲ್ವ ನನ್ನ ತಂಗಿ ಬರ್ತಾಳೆ ಇವತ್ತು ಅಂತ. ಅವಳು ಬಂದಿದ್ಲು, ಬಂದು ಫೋನ್ ಮಾಡಿದ್ಲು. ಮಗುನ ನಮ್ಮ ಅಮ್ಮ ಕೈಲಿ ಕೊಟ್ಟು, ಏನಪ್ಪ ಬಿಸಿಲು ಅಂದರೆ ಬಿಸಿಲು, ಏನು ಒಳ್ಳೆ ಬೇಸಿಗೆಯಲ್ಲಿ ಹೊಡೆದಂಗೆ ಹೊಡಿತೈತೆ ಬಿಸಿಲು. ಅದು ಏನಕ್ಕೆ ಈ ಥರ ಬಿಸಿಲು ಹೋಗಪ್ಪ, ಮಳೆ ಇಲ್ಲ ಸರಿಯಾಗಿ, ಫುಲ್ಲು ಬಿಸಿಲು. ಮತ್ತು ಅಲ್ಲಿ ಫುಲ್ಲು ಸುಸ್ತಾಗ್ಬಿಟ್ಟಿದ್ವ. ಎಳ್ನೀರು ಹೊಡ್ ನೋಡಿದ್ವಿ, ಎಳ್ನೀರು ಅಂಗಡಿ ಇಟ್ಟಿರಲಿಲ್ಲ ಇವತ್ತು. ಹಾಗಾಗಿ ತಣ್ಣಗೆ ಏನಾದರೂ ಕುಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಇಲ್ಲಿ ಬಂದಿದ್ವಿ ಬೇಕ್ರಿ ಹತ್ರ. ಮತ್ತು ಮಕ್ಕಳು ಮನೆಗೆ ಹೋದರೆ ಕೈ ನೋಡ್ತಾ ಇರ್ತವೆ ಅಂದ್ಬಿಟ್ಟು ಮಕ್ಳಿಗೆ ಏನಾದರೂ ತಗೊಳ್ಳೋಣ ಅಂತ ಇಲ್ಲಿ ನಿಲ್ಲಿಸಿ ಮಕ್ಳಿಗೆ ಚಾಕ್ಲೇಟು ಅದೇನೇನೋ ಬಿಸ್ಕೆಟ್ ಎಲ್ಲ ತಗೋತಾಯಿದ್ಲು. ನಾನೊಂದು ಟ್ವೆಂಟಿ ರುಪೀಸ್ದು ಒಂದು ಜ್ಯೂಸ್ ತೊಗೊಂಡು ಕುಡಿದ್ಬಿಟ್ಟು ಪಾ ಬಿಸಿಲಿಗಂತೂ ತಣ್ಣಗಾಯಿತು. ಇವಾಗ ಅವಳನ್ನ ಕರ್ಕೊಂಬಂದರೆ ಮನೇಲಿ ಮುಂದಿನ ಕೆಲಸ ನೋಡ್ಕೋಬೋದು. ಎಷ್ಟು ಬಿಸಿಲು ಅಂದರೆ ಅಷ್ಟು ಬಿಸಿಲಪ್ಪ ದೇವ್ರೆ. ನಮ್ಮ ಅಪ್ಪಗೆ ಬಿಸಿಲಲ್ಲೆಲ್ಲ ಕಣ್ಬಿಡೋಕ್ಕಾಗಲ್ವಲ್ಲ, ಹಂಗಾಗಿ ನಾನೇ ಹೋಗಿದ್ದೆ ಕರ್ಕೊಬರೋಕ್ಕೆ. ಗಾಡಿ ಇದ್ದರೆ ನಾನೇ ಹೋಗ್ತೀನಿ, ಇಲ್ಲಾಂದರೆ ನಮ್ಮ ಅಪ್ಪನೇ ಕರ್ಕೊಂಡೋಗಿ ಕರ್ಕೊಬರ್ತಾರೆ ಪಾಪ. It's okay, ನನ್ನ ತಂಗಿ ನಾನು ಕರ್ಕೊಂಬರೋದ್ರಲ್ಲಿ ನನಗೇನು ಕಷ್ಟ ಇಲ್ಲ. ಅವ ಇದು ವೆಡ್ನಸ್ಡೇ ವ್ಲಾಗ್ ಆಗಿರೋದ್ರಿಂದ, ಓ ನಾನು ಸಂಡೇ ಅಂತ ಹೇಳ್ಬಿಟ್ನಲ್ವಾ, ವೆಡ್ನಸ್ಡೇ ವ್ಲಾಗ್ ಇದು ಆ್ಯಕ್ಚುಲಿ.
ಶಾರು ಸಾರು ಶಾರ್
ಏನಂತಾರೆ, ಮಹಾಲಯ ಅಮಾವಾಸ್ಯೆ ದಿನದ ವ್ಲಾಗ್ ಇದು. ಓ ಮೈ ಗಾಡ್, ನಂಗೆ ಇವಾಗ ನೆನಪಾಗ್ತೈತೆ ಅವತ್ತು ಎಷ್ಟು ಬಿಸಿಲು ನೋಡಿ, ನಾನಂತೂ ಫುಲ್ಲು ಸ್ವೆಟ್ ಆಗ್ಬಿಟ್ಟಿದ್ದೀನಿ.
ಸಾರು ಶಾರು.
ನಮ್ಮಮ್ಮ ಮಗುಗೆ ತಲೆ ಸ್ನಾನ ಮಾಡಿಸ್ಕೊಟ್ಟಿದ್ರ. ಇನ್ನು ನೆಕ್ಸ್ಟ್ ವೀಕು ಆಪ್ರೇಷನ್ ಮಾಡಿಸ್ಕೋಬೇಕು ಅಂತ ಹೇಳಿದ್ನಲ್ಲ, ಹಾಗಾಗಿ ಇನ್ನು ಮತ್ತೆ ಫೋಟೋಶೂಟ್ ಮಾಡೋಕ್ಕಾಗಲ್ಲ ಆಪ್ರೇಷನ್ ಮಾಡಿಸ್ಕೊಂಬಂದ್ಬಿಟ್ರೆ ಅಂತ ಇವತ್ತು ಹೆಂಗಿದ್ರು ನನ್ನ ತಂಗಿ ಬಂದಿದ್ಲಲ್ಲ, ಮಾಡಿಬಿಡೋಣ ಅಂದ್ಬಿಟ್ಟು ಹೋಗಿ ಪಾಪ್ಕಾರ್ನ್ ತೊಗೊಂಬಂದ್ಲು ಅವಳೆ. ಪಾಪ್ಕಾರ್ನ್ ಥೀಮಲ್ಲಿ ಮಾಡಿಬಿಡೋಣ, ಇವತ್ತೆಲ್ಲ ಓಡಾಡೋಕ್ಕಾಗಲ್ಲ ಜಾಸ್ತಿ, ಏನಾದರೂ ಬೇರೆ ಮಾಡೋಕ್ಕೆ ಅಂದ್ಬಿಟ್ಟು ಪಾಪ್ಕಾರ್ನ್ ತೊಗೊಂಬಂದು ಈ ಥರ ಸಿಂಪಲಾಗಿ ಸೆವೆನ್ ಮಂತದ ಫೋಟೋಶೂಟ್ ಮುಗಿಸಿದ್ವಿ. ಪಾ ನಿನ್ನೆ ಮೊನ್ನೆ ನನ್ನ ಮಗಳು ಹುಟ್ದಂಗೆ ಐತೆ, ಆವಾಗಲೇ seven months. Oh my god, ನಿಜವಾಗ್ಲೂ ಎಷ್ಟು ಬೇಗ ಬೇಗ ದಿನಗಳು ಹೋಗ್ತಾವೋ, ನನ್ನ ಮಗಳು ಎಷ್ಟು ಬೇಗ ಬೇಗ ದೊಡ್ಡೋಳಾಗ್ತಾಳೋ. ನನಗಂತೂ ಬೇಜಾರಾಗ್ತೈತೆ, ನನ್ನ ಚಿಕ್ಕ ಚಿಕ್ಕ ಕೈ ಚಿಕ್ಕ ಚಿಕ್ಕ ಕಾಲೆಲ್ಲ ಬೇಗ ಬೇಗ ದೊಡ್ಡವಾಗ್ಬಿಡ್ತಾವಲ್ಲಪ್ಪ ಅಂತ. ಮತ್ತು ಇನ್ನೊಂದು ಬೇಜಾರು ಏನಪ್ಪ ಅಂದರೆ, ಇಲ್ಲಿ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿದ್ದೀನಿ. ನಮ್ಮ ಹಸ್ಬೆಂಡ್ ಮನೆಗೆ ಹೋದರೆ ಅಲ್ಲೂ ಏನು ಕೆಲಸ ಇಲ್ಲ ಅಷ್ಟು, ಆದ್ರೂ ನಾವು ತಿನ್ನೋಕೆ ನಾವೇ ಬೇಯಿಸ್ಕೋಬೇಕು, ನಾವು ತಿಂದಿದ್ದು ನಾವೇ ಎತ್ತಬೇಕು, ಹಿಂಗೆ ಆಗುತ್ತಲ್ವ, ಹಾಗಾಗಿ ಬೇಜಾರಾಗ್ತೈತೆ.
ಬಾಯ್ ನವಿ.
ಫೋಟೋಶೂಟೆಲ್ಲ ಮುಗಿಸಿ ಅವಳು ಊರಿಗೆ ಹೋಗಕ್ಕೆ ರೆಡಿ ಆದ್ಲು. ಅಷ್ಟಕ್ಕೆ ಟೈಮ್ ಆಗೇ ಹೋಯ್ತು. ಪಾಪ ಲೇಟ್ ಆದರೆ ಮತ್ತೆ ಅವಳಿಗೆ ಬಸ್ಸುಗಳು ಸಿಗಲ್ಲ ಅಂದ್ಬಿಟ್ಟು ಇವತ್ತು ಬೇಗನೆ ಮನೆ ಬೇಗ ಬಿಟ್ಲು.
ಹ್ಮ್ ಬಾಯ್, ಹೋಗ್ಬಿಟ್ಟು ಫೋನ್ ಮಾಡು.
ಅವ್ರಿಗೂ ಬಾಯ್ ಮಾಡಿಬಿಟ್ಟು ಇಲ್ಲಿ ನೋಡಿದೆ, ನಮ್ಮಮ್ಮ ಮಳೆ ಬರೋ ಹಂಗಿತ್ತಲ್ಲ, ಹಂಗೆ ಬೇಗ ಹೋಗ್ರಿ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಪೊರಕೆ ಎಲ್ಲ ಕೊಯ್ಕೊಂಬಂದಿದ್ರು. ಆ ಪೊರಕೆ ಕಡ್ಡಿನೆಲ್ಲ ಒಣಗಾಕಿ ಇಟ್ಟಿದ್ವಲ್ಲ, ಇವಾಗ ಮಳೆ ಬರೋ ಹಂಗಿತ್ತು ಅಂದ್ಬಿಟ್ಟು ಆ ಪೊರಕೆ ಕಡ್ಡಿ ಮೇಲೆಲ್ಲ ಪೇಪರ್ ಹಾಕಿ ಮುಚ್ತವ್ರೆ. ಮತ್ತೆ ಮಳೆಗೆ ನೆಂದರೆ ಇಷ್ಟು ದಿನ ಕಷ್ಟಪಟ್ಟು ಕ ಕೊಯ್ಕೊಂಬಂದಿರೋ ಅಂಥದ್ದೆಲ್ಲ ವೇಸ್ಟ್ ಆಗುತ್ತಂತ. ಇವಳಿಗೆ ಅವಾಗಲೇ ಫೋಟೋಶೂಟ್ ಮಾಡೋವಾಗ ಬಟ್ಟೆ ಇಟ್ಟಿರಲಿಲ್ಲ. ಇವಾಗ ಸಿಂಪಲಾಗಿ ಚಿಕ್ಕದಾಗಿಟ್ಟರೆ ಸಕ್ಕತ್ತಾಗಿ ಕಾಣಿಸ್ತಾಳೆ, ಬಟ್ ದಿಷ್ಟಿನೂ ಹಂಗೆ ಆಗುತ್ತೆ. ಬೆಳಗ್ಗೆ ನಮ್ಮಮ್ಮ ಎರಡು ಜೋಳನೂ ಕಿತ್ಕೊಂಬಂದಿದ್ರು. ಪಾಪ ನನ್ನ ಮಕ್ಳು ಕೇಳಿ ಕೇಳಿ ಹೋಗೇ ಬಿಟ್ರು ಊರ್ಕ. ಇನ್ನೇನು ಮಾಡೋದಂತ ನಾನೇ ಬೇಯಿಸಿದ್ದೀನಿ ಇವಾಗ. ವ್ಲಾಗ್ ನೋಡ್ತಾಯಿದ್ರೆ ನನ್ನ ಮಕ್ಳು ಕೇಳ್ತಾರೆ, ನೋಡು ಅನು ಮಮ್ಮಿ ಇವಾಗ ಬೇಯಿಸ್ಕೊಂಡು ತಿಂತವ್ರೆ ಅಂತ. ಸಾರಿ ಮಕ್ಳ, ಇನ್ನೊಂದ್ಸತಿ ಬಂದಾಗ ಕೊಡಿಸ್ತೀನಿ ನಾನು ನಿಮ್ಗೆ. ನಮ್ಮ ಅಮ್ಮಂಗೆ ಏನೋ ಆಸೆ ಇಲ್ಲ, ಒಂದು ನಾಲ್ಕು ಹೂವು ಕಿತ್ಕೊಂಬಂದಿದ್ರು. ಕಟ್ಟಿ ತಲೆಗೆ ಮುಟ್ಕೊಳಮ್ಮ, ಕಟ್ಟಿ ತಲೆಗೆ ಮುಟ್ಕೊಳಮ್ಮ ಅಂತ. ಅಯ್ಯೋ ಹೋಗಮ್ಮ, ತಲೆ ಬಾಸಿದ್ರೆ ಒಂದು ಮ ಒಂದು ಇಡೀ ಬರ್ತಾವೆ ಕೂದಲು, ಯಾರಿಗೆ ಬೇಕು ಅಂತ. ಇನ್ನು ತಲೆ ಬಾಸ್ದಿರ ಇದ್ರೂ ತುಂಬ ಸಿಕ್ಕಾಗಿ ಮತ್ತೆ ಕೂದಲು ಹೇರ್ ಫಾಲ್ ಆಗುತ್ತೆ. ಅದಕ್ಕೆ ಬಾಸ್ಕೊಂಡು ಜಡೆ ಹಾಕ್ಕೊಂಡು ಇವಾಗ ಕ ಹೂವು ಕಟ್ಟಿ ಮುಟ್ಕೊಳ್ಳೋಣ ಅಂತ. ನೋಡ್ಬೋದು ಇಲ್ಲಿ ನನ್ನ ಮಗಳು ಮಲ್ಕೊಂಡಿದ್ಲು.
ಸೈಲೆಂಟಾಗಿದ್ರೆ ಒಂದು ಮುಕ್ಕಾಲು ಗಂಟೆ ಮಲ್ಕೋತಾಳೆ, ಇಲ್ಲಾಂದರೆ ಇಲ್ಲ. ನಮ್ಮಮ್ಮ ಹೂವು ತೊಗೊಂಬಂದರು, ಕಟ್ಟೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನು ಇನ್ನು ನವರಾತ್ರಿ ಸ್ಟಾರ್ಟ್ ಆಗುತ್ತಲ್ಲ, ಇನ್ನು ಡೈಲಿ ದೇವಸ್ಥಾನಕ್ಕೆ ಹೂವು ಬೇಕು.
ಹಾಯ್ ಇಂದ ಪಪ್ಪು
ಹಾಂ, ಇಲ್ಲಿ ನನ್ನ ದೊಡ್ಡ ಮಗಳು ಸಹ ಎದ್ಲು. ಇನ್ನು ಏಳು ಎದ್ಲು ಅಂದರೆ ಇನ್ನು ಚಿಕ್ಕವಳು ಎದ್ದೊಳ್ತಾಳೆ ಅಂತಲೇ ಅರ್ಥ.
ಇಂದಮ್ಮ ಚಿನ್ನಿ.
ಯಾಕಂದರೆ ಇವಳು ಪಾಪನ ಇವಳು ಮಗುನೇ, ನಾವು ಇವಳಿಗೂ ಸೈಲೆಂಟಾಗಿರು ಮಾತಾಡಬೇಡ ಅಂತೆಲ್ಲ ಹೇಳೋಕ್ಕಾಗಲ್ಲ.
ವಾವ್ ವಾವ್
ಇನ್ನು ಇವಳನ್ನ ಎದ್ರೆ ಅಂತೂ ಇವಳನ್ನ ಸುಧಾರ್ಸೋಕ್ಕೆ ಆಗುತ್ತೆ.
ಇಂದ ಬಾ.
ಇವತ್ತು ನೋಡಬೇಕು ಏನು ಕಾಮಾಗಿ ಎದ್ದೊಳ್ತಾಳ ಇಲ್ಲ ಇವತ್ತು ರೋಜ್ಗೆ ಎದ್ಕೊಂಡು ಎದ್ದೊಳ್ತಾಳ ಅಂತ. ನಾನು ಲಾಸ್ಟ್ ವ್ಲಾಗಲ್ಲಿ ತೋರಿಸ್ದಂಗೆ ಊರಿಗೆ ಹೋಗಿದ್ನಲ್ಲ, ನೀರು ತೊಗೊಂಡೋಗೋದು ಮರ್ತೋಗಿದ್ದೆ.
ಫೋನ್ ಬೇಕಾ? ಯಾವುದು ಫೋನ್ ಬೇಕಾ?
ಅಲ್ಲಿ ನೀರು ಕುಡ್ಕೊಂಬಂದು ನನಗೂ ಕೋಲ್ಡ್ ಆಗ್ಬಿಟ್ಟೈತೆ. ನನ್ನ ಮ ಇವಾಗ ಫೀಡ್ ಮಾಡಿಸೋದ್ರಿಂದ ಚಿಕ್ಕ ಮಗಳಿಗೂ ಕೋಲ್ಡ್ ಆಗ್ಬಿಟ್ಟೈತೆ.
ನಿಂದಲ್ಲಿ ಚಾರ್ಜಿಂಗ್ ಹಾಕಿದ್ದೀನಿ.
ಇನ್ನು ನನ್ನ ದೊಡ್ಡ ಮಗಳು ಫಸ್ಟ್ ಸ್ಟಾರ್ಟ್ ಆಗಿದೆ, ನನ್ನ ದೊಡ್ಡ ಮಗಳ್ಗೆ ಅವಳ್ಗೆ ನಂಗೆ ಸ್ಟಾರ್ಟ್ ಆಯಿತು.
ಸ್ಟಾರ್ಟ್ ಇನ್ನೊಂದು ಎರಡು ಅವರ್.
ಇವಾಗ ಚಿಕ್ಕ ಮಗಳಿಗೂ ಮೂವರ್ಗೂ ಫುಲ್ಲು ಕೋಲ್ಡ್ ಆಗ್ಬಿಟ್ಟೈತೆ. ನೋಡ್ತಾ ಕೇಳಿಸ್ಕೊತಿರ್ಬೋದು ನಿಮ್ಗೆ ನನ್ನ ವಾಯ್ಸಲ್ಲಿ ಗೊತ್ತಾಗ್ತಿದೆ ಅನಿಸುತ್ತೆ.
ಶರು ಶರು
ಅವ್ರ ಅಕ್ಕ ಜೋಳ ತಿಂದ್ಬಿಟ್ಟು ಅಲ್ಲಿ ದಿಂಡಾಕಿದ್ರೆ ಅದೇನೋ ಸ್ವಲ್ಪ ಸಾಲ್ಟ್ ಸಾಲ್ಟ್ ಥರ ಇರುತ್ತಲ್ಲ, ಹಾಗಾಗಿ ರಸ ಎಳಿತಾ ಇದ್ಲು ಇವಳು. ಎಷ್ಟು ಕ್ಲೀನಾಗಿ ಕುತ್ಕೊಂಡು ದಿಂಡೆತ್ಕೊಂಡು ತಿಂತಾವಳೆ. ನಾನು ಏನು ಮಾಡ್ತಾವಳು ಇವಳು ಕುತ್ಕೊಂಡು ಅಂತ ನೋಡಿದ್ರೆ ದಿಂಡು ತೊಗೊಂಡು ತಿಂತಾಯಿದ್ಲು.
ಚಾಮ.
ಒಂಥರ ಖುಷಿ ಆಗುತ್ತೆ ಅವ್ರ ಆ್ಯಕ್ಟಿವಿಟೀಸ್ ನೋಡೋದಕ್ಕೆ, ಎಷ್ಟು ಬೇಗ ಬೇಗ ಮೈಲ್ ಸ್ಟೋನ್ಸ್ ಎಲ್ಲ ದಾಟ್ತಾರಪ್ಪ ಅಂತ. ಅವಳು ಕುತ್ಕೊಂಡಿದ್ದಾಗ ಚೆನ್ನಾಗಿ ಕಾಣಿಸ್ತಾ ಇರ್ತಾಳೆ. ಅವ್ರ ಅಜ್ಜಿ ಅಂತೂ, ಅವ್ರ ಅಜ್ಜಿ ಜೊತೆ ಅಂದರೆ ಅವಳಿಗೆ ಎಷ್ಟು ಖುಷಿ ನೋಡಿ.
ಎಲ್ಲ ನನ್ನ ಹತ್ರ ಆಯ್ತು, ನನ್ನ ಕಟ್ಕೊಂಡು ನಾನು ನೋಡ್ತೀನಿ. ಏ ಮಂಜ, ಇವ್ರನ್ನ ಕರ್ಕೊಂಡೋಗಿ ಗಾಡಿ ನಡೀರಿ. ಏ ಮಂಜ, ಆಯ್ತು. ಇನ್ನೇನ್ ಬಿಡಪ್ಪ, ಬೇರೆ ಜಾತಿಗೆ ಎಬ್ಬರು ಅಲ್ಲಿ ಹೋಗಿ ಬೇರೆ ಹುಡುಗ ತಗೊಂಡು.
ಹಾಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಮುದ್ದೆ ಮಾಡಿಟ್ಟಿದ್ವಿ. ಅಮ್ಮ ಮುದ್ದೆ ಮಾಡಿಬಿಟ್ಟು ಊಟ ಮಾಡೋಗಮ್ಮ ಊಟ ಮಾಡೋಗಮ್ಮ ಅಂತ ಹೇಳ್ತಾಯಿದ್ರು. ಬರೀ ರಾಗಿ ಹಿಟ್ಟು ತೊಳ್ಸಿದ್ರು, ನಂಗೆ ಅಷ್ಟು ಇಷ್ಟ ಆಗಲ್ಲ, ಬಟ್ ನೋಡೋಕೆ ಮಾತ್ರ ಮುದ್ದೆ ಸಖತ್ತಾಗಿರುತ್ತೆ. ಮಧ್ಯಾಹ್ನ ಹಸಿ ಅಲಸಂದಿ ಕಾಳು ಹಾಕ್ಬಿಟ್ಟು ಹುಳಿ ಸಾಂಬಾರು ಮಾಡಿದರು. ಇನ್ನೂ ನೆನ್ನೆ ಮಾಡಿದ ಚಿಕನ್ ಸಾಂಬಾರು ಮಟನ್ ಸಾಂಬಾರೆಲ್ಲ ಹಂಗೆ ಇತ್ತು. ಇನ್ನು ಮತ್ತೆ ನಾಳೆ ಗುರುವಾರ ಯಾರೂ ತಿನ್ನಲ್ಲ ಅಂದ್ಬಿಟ್ಟು ಇವತ್ತೇ ಖಾಲಿ ಮಾಡಿಬಿಡ್ಬೇಕು ಅಂತ ಇವತ್ತು ಚಿಕನ್ ಸಾಂಬಾರು ಹಾಕ್ಕೊಂಬಂದು ಊಟ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು ನನ್ನ ಮಗಳು, ಯಪ್ಪ ಎಷ್ಟು ಬೇಗ ದೊಡ್ಡೋಳಾಗ್ಬಿಟ್ಲು. ನಿನ್ನೆ ಮೊನ್ನೆ ಅಂಬೆಗಾಲು ಇಟ್ಕೊಂಡು ಬೆಳೀತಾಯಿದ್ಲು, ಇವಾಗ ಓಡಾಡ್ಕೊಂಡು ಮನೆ ಎಲ್ಲ ನನ್ನನ್ನೇ ಆಟ ಆಡಿಸ್ತಾ ಇರ್ತಾಳೆ. ಇನ್ನೇನು ನೆಕ್ಸ್ಟ್ ಇಯರ್ ಸ್ಕೂಲ್ಗೆ ಹಾಕಬೇಕು. I miss her teenage, I miss her ಏನಂತಾರೆ ಅವಳು ನ್ಯೂ ಬಾರ್ನ್ದೆಲ್ಲ ನೆನೆಸ್ಕೊಂಡ್ರೆ ನಂಗೆ ತುಂಬ ಖುಷಿಯಾಗುತ್ತೆ. ಮಕ್ಕಳು ಚಿಕ್ಕ ಚಿಕ್ಕ ವಯಸ್ಸಲ್ಲಿದ್ದರೆ ಅವ್ರ ಕಷ್ಟ ಗೊತ್ತಾಗಲ್ಲ, ದೊಡ್ಡವರಾದರೆ ಇಲ್ಲದೆ ಇರೋ ಜವಾಬ್ದಾರಿಗಳು, ಇಲ್ಲದೆ ಇರೋವಂಥ ಕಷ್ಟಗಳೆಲ್ಲನೂ.
ಶಾರು, ಆದಷ್ಟು ಎಲ್ಲರ ಹತ್ರ ಬೇಡ್ಕೋತೀನಿ, ಯಾವ ಮಕ್ಳಿಗೂ ಏನೊಂದು ಕಷ್ಟ ಕೊಡಬಾರ್ದು ದೇವರೇ ಅಂತ. ಮತ್ತು ಆ್ಯಸ್ ಯೂಶ್ವಲ್ ನಾನ್ ವೆಜ್ ತಿಂದಮೇಲೆ ಎಲೆ ಅಡಿಕೆ ತಿಂದಿಲ್ಲ ಅಂತಂದರೆ ಆ ಊಟನೇ ಅನ್ಫಿಟ್ ಅಂತ. ನಾನ್ ವೆಜ್ ತಿಂದಮೇಲೆ ವೀಳ್ಯದೆಲೆ ಹಾಕ್ಕೊಂಡು ಅಡಿಕೆ ಸುಣ್ಣ ಹಾಕ್ಕೊಂಡ್ರೆ ಸಖತ್ತಾಗಿರುತ್ತೆ. ಅದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಹಾಕಿ ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ.
ಆ ಇಲ್ಲಿದ್ದೀನಿ.
ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಿಮಗೆಲ್ಲ ಚಿಕನ್ ತಿಂದಮೇಲೆ ಅಥವಾ ನಾನ್ ವೆಜ್ ತಿಂದಮೇಲೆ ಎಲೆ ಅಡಿಕೆ ಹಾಕ್ಕೊಳ್ಳೋ ಅಭ್ಯಾಸ ಯಾರಿಗೆಲ್ಲ ಇದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಂ, ನನ್ನ ಮಗಳು ಹೊರಗಡೆ ಬರೋದಕ್ಕೆ ಭಯ ಬೀಳ್ತಾಯಿದ್ಲು, ಯಾಕಂದರೆ ಹೊರಗಡೆ ಮಿಂಚ್ತಾ ಇತ್ತು. ಆ ಮಿಂಚೋದನ್ನ ನೋಡಿ ಅವಳು ಹೊರಗಡೆ ಬರೋದಕ್ಕೆ ಫುಲ್ಲು ಭಯ ಬೀಳ್ತಾಯಿದ್ಲು. ಅದಕ್ಕೆ ಅವಳನ್ನ ಕರಿತಾ ಇದ್ದೆ ನಾನು. ಅಮ್ಮ ಹಾಯ್ ಅಮ್ಮ, ಬಾಯ್, ಗುಡ್ ನೈಟ್. ಇವತ್ತಿನ ಈ ವ್ಲಾಗ್ನ ಎಲ್ಲಿಗೆ ಎಂಡ್ ಮಾಡ್ತೀನಿ. ಮಹಾಲಯ ಅಮಾವಾಸ್ಯೆ ಏನು ನಮ್ಮ ಮನೇಲಿ ಮಾಡಿಲ್ಲ, ಯಾಕೆಂದರೆ ಪಿತೃಪಕ್ಷ ಮೊನ್ನೆನೇ ಮಾಡಿದ್ವಲ್ಲ, ಹಾಗಾಗಿ ಇವತ್ತಿನ ಡೇ ರೊಟೀನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. Please subscribe to my channel, support ಮಾಡಿ ಅಂತ ಕೇಳ್ಕೊತಾ thank you for watching. Bye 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 bye.